ಸರಿಸುಮಾರು ಅನೇಕ ವರ್ಷಗಳಿಂದಲೂ ಕೂಡ ಜಾತಿ ಗಣತಿಯ ವರದಿ ಈಗ ಆಗ ಸಲ್ಲಿಕೆಯಾಗತ್ತೆ, ಅದನ್ನು ಸರ್ಕಾರ ಸ್ವೀಕರಿಸುತ್ತೆ ಅಂತ ಅಂತಿಮವಾಗಿ ಅದನ್ನು ಈಗ ಸ್ವೀಕರಿಸಲಾಗಿದೆ. ಸಿದ್ದರಾಮಯ್ಯ ಅವರಿಗೆ ಜಾತಿ ಗಣತಿಯ ವರದಿ ಸಲ್ಲಿಕೆ ಮಾಡಿದೆ ಆಯೋಗ. ಹಿಂದುಳಿದ ವರ್ಗಗಳ ಆಯೋಗದಿಂದ ವರದಿ ಸಲ್ಲಿಕೆಯಾಗಿದೆ. ಒಟ್ಟು 13 ಪ್ರತಿಗಳಲ್ಲಿ ಸಿದ್ಧವಾಗಿರುವಂತಹ ಜಾತಿ ಗಣತಿಯ ವರದಿ ವಿಧಾನಸೌಧಕ್ಕೆ ಆಗಮಿಸಿ ಸಲ್ಲಿಸಿದ್ದಾರೆ Jayaprakash Hegde. Jayaprakash Hegde ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ. ಸಿಎಂಗೆ ವರದಿ ಪ್ರತಿಯನ್ನು ಹಸ್ತಾಂತರ ಮಾಡಿದ್ದಾರೆ. ಇದು ಅತ್ಯಂತ ವಿವಾದಕ್ಕೆ ಕಾರಣವಾಗಿರುವಂಥ, ಕೆಲ ವರ್ಗಗಳ ವಿರೋಧಕ್ಕೆ ಕಾರಣವಾಗಿರುವಂಥ, ರಾಜಕೀಯವಾಗಿ ಚಟಾಪಟಿಗೆ ಕಾರಣವಾಗಿರುವಂಥ ವರದಿ ಇದು. ಈ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯ ಹೆಸರಿನಲ್ಲಿ ಈ ಗಣತಿಯನ್ನು ಕೈಗೊಳ್ಳಲಾಗಿತ್ತು. ವರದಿಯನ್ನು ಸ್ವೀಕರಿಸಬೇಕು ಬೇಡವೋ ಎನ್ನುವ ಜಿಜ್ಞಾಸೆಯಲ್ಲಿದ್ದ ಸರ್ಕಾರ ಕೊನೆಗೂ ಕೂಡ OBC ಆಯೋಗ ಸಲ್ಲಿಕೆ ಮಾಡಿರುವಂಥ ವರದಿಯನ್ನು ಸ್ವೀಕರಿಸಿದೆ. ಸ್ವೀಕರಿಸಿದೆ ಅನ್ನುವ ಶಬ್ದ ಅಂಗೀಕರಿಸಿದೆ, ಅದನ್ನು ಒಪ್ಪಿಕೊಂಡಿದೆ ಅಥವಾ ಜಾರಿಗೊಳಿಸಿದೆ ಅಂತಲ್ಲ. OBC ಆಯೋಗ ಅಂದರೆ ಹಿಂದುಳಿದ ವರ್ಗಗಳ ಆಯೋಗ ಸಲ್ಲಿಸಿರುವಂಥ ವರದಿಯನ್ನು ಸ್ವೀಕರಿಸಿದ್ದಾರೆ. ಅದನ್ನು ಮುಂದೆ ಸಚಿವ ಸಂಪುಟ ಸಭೆಯಲ್ಲಿಟ್ಟು ಅದನ್ನು ಅಂಗೀಕರಿಸಬೇಕಾ, ಒಪ್ಪಬೇಕಾ ಅಥವಾ ಏನು ಮಾಡ್ಬೋದು ಮುಂದೆ ಎಲ್ಲವನ್ನು ಕೂಡ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಮುಖ್ಯಮಂತ್ರಿಗಳ ಪ್ರಕಾರ ಹಲವು ದಶಕಗಳ ಹಿಂದೆ ಮಾಡಿರುವಂಥ ಜಾತಿ ಗಣತಿಯನ್ನಿಟ್ಟುಕೊಂಡೇ ಸರ್ಕಾರ ಯೋಜನೆಗಳನ್ನು ರೂಪಿಸುತ್ತೆ. ಈಗ ಯಾವುದೇ
ಜಾತಿ ಗಣತಿ ವರದಿ ಅಧ್ಯಕ್ಷರಾದಂತಹ ಜಯಪ್ರಕಾಶ್
ಈ ವರದಿಯ ಅನ್ವಯ ಯೋಜನೆಗಳನ್ನು ರೂಪಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಅವರ ವಾದ.
ಅವರು ಅದನ್ನು ಖುಷಿಯಲ್ಲಿ ಸ್ವೀಕಾರ ಮಾಡಿದರು. ಅವ್ರು ಹೇಳಿದ್ರಲ್ಲ ಮೊದಲೇ ನಾನು ಸ್ವೀಕಾರ ಮಾಡ್ತೇನೆ ಅಂತ, ಸ್ವೀಕಾರ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ, ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಇರ್ತೇನೆ ಅಂತ ಹೇಳಿದ್ರು.
ಸರ್, ಸಾಕಷ್ಟು ದಿನಗಳಿಂದ ಕುತೂಹಲ ಮೂಡಿಸ್ತಾ ಇತ್ತು, ಯಾವಾಗ ಜಾತಿ ವರದಿ ಸಿದ್ಧವಾಗುತ್ತೆ, ಯಾವಾಗ ಸಿಗುತ್ತೆ ಅಂತ.
ಈಗ ಸಮಸ್ಯೆನೇ ಇಲ್ಲಲ್ಲ, ಮಾಡಿ ಆಯ್ತಲ್ಲ.
ಸರ್, ಒಂದಿಷ್ಟು ವರದಿಗೆ ಸಂಬಂಧಪಟ್ಟಂತೆ ವರದಿ ನೋಡ್ದಲೇ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ.
ಏನು ಇಲ್ಲ ಇಲ್ಲ, ಯಾರು ಯಾಕಂದ್ರೆ ಅದನ್ನು ಓದ್ದೇನೆ ವಿರೋಧ ಮಾಡೋದು ಹೇಗೆ? ವಿರೋಧ ಅದನ್ನು ಓದಬೇಕಲ್ಲ ಫಸ್ಟಿಗೆ. ಯಾರಾದರೂ ಓದಿದ್ರು ವಿರೋಧ ಅಥವಾ ಪರ ವಿರೋಧ ಮಾತಾಡ್ಬೋದು. ಯಾರು ಅದನ್ನು ನೋಡದೇನೆ ಪರ ವಿರೋಧ ಮಾತಾಡ್ಲಿಕ್ಕೆ ಬರೋದಿಲ್ಲ.
ಎಸ್ ಸರ್, ಇದಿಷ್ಟು ಜಾತಿ ಗಣತಿ ವರದಿ ಅಧ್ಯಕ್ಷರಾದಂತಹ Jayaprakash Hegde ಅವರದ ಒಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರ ಜೊತೆ ಎಲ್ ಸ್ವಾಮಿ, TV5 Bengaluru.